ನಮಸ್ಕಾರ ವೀಕ್ಷಕರೇ, Katha jnana ಚಾನೆಲ್ಗೆ ಸ್ವಾಗತ. ಇಂದು ನಾವು ಭಗವಂತನೇ ಕೂಲಿಗಾರನಾದ ಕಥೆಯನ್ನು ಕೇಳೋಣ. ಬಂಧುಗಳೇ, ನೀವೆಂದಾದರೂ ಯೋಚಿಸಿದ್ದೀರಾ, ದೇವರು ಕೆಲಸ ಮಾಡ್ತಾನ? ಅದು ಸಾಮಾನ್ಯ ಮನುಷ್ಯನ ಕೆಲಸ, ಒಬ್ಬ ಕ್ಷೌರಿಕನ ಕೆಲಸ. ನಾವು ದೇವರನ್ನು ಯಾವಾಗಲೂ ಮಂದಿರದ ಗರ್ಭಗುಡಿಯಲ್ಲಿ, ಸಿಂಹಾಸನದ ಮೇಲೆ ಅಥವಾ ಮಹಿಮೆ ವೈಭವದ ಮಧ್ಯೆ ನೋಡುತ್ತೇವೆ. ಆದರೆ ಒಂದು ಕಾಲದಲ್ಲಿ ಒಬ್ಬ ರಾಜನ ಅರಮನೆಯಲ್ಲಿ ಎಣ್ಣೆಯ ಬಟ್ಟಲನ್ನು ಕೈಯಲ್ಲಿ ಹಿಡಿದು ರಾಜನ ತಲೆಗೆ ಎಣ್ಣೆ ಹಚ್ಚುತ್ತ ನಿಂತಿದ್ದ ಸಾಕ್ಷಾತ್ ಭಗವಂತನೇ ಆಗಿದ್ದ. ಇದು ಕಲ್ಪನೆ ಅಲ್ಲ, ಇದು ಪುರಾಣ ಹೇಳುವ ಭಕ್ತಿಯ ಶಕ್ತಿಯ ಕತೆ. ಇದು ಭಕ್ತಸೇನಾ ನಾಪಿತನ ಕತೆ. ಅದು ಸುಮಾರು 14ನೇ ಶತಮಾನ. ಮಧ್ಯಪ್ರದೇಶದ ಬಾಧವ್ಗಢ್ ಎಂಬ ಸಣ್ಣ ರಾಜ್ಯ. ಆ ರಾಜ್ಯದಲ್ಲಿ ಸೇನಾ ಎಂಬ ಒಬ್ಬ ಕ್ಷೌರಿಕನಿದ್ದ. ವೃತ್ತಿಯಿಂದ ಅವನು ಕ್ಷೌರಿಕ, ಆದರೆ ಪ್ರವೃತ್ತಿಯಿಂದ ಅವನು ಪರಮಭಕ್ತ. ಬೆಳಗಿನ 4 ಗಂಟೆ. ಊರು ಇನ್ನೂ ನಿದ್ರೆಯಲ್ಲಿರುವಾಗ ಸೇನಾ ಎದ್ದು ನದಿಗೆ ಹೋಗಿ ಸ್ನಾನ ಮಾಡುತ್ತಿದ್ದ. ತಂಪಾದ ನೀರು ತಲೆಗೆ ಬಿದ್ದ ಕ್ಷಣದಲ್ಲೇ ಅವನ ಮನಸ್ಸು ವಿಠ್ಠಲನ ಪಾದದಲ್ಲಿ ನೆಲೆಸುತ್ತಿತ್ತು. ಸ್ನಾನ ಮುಗಿದ ಮೇಲೆ ಅವನು ತನ್ನ ಪುಟ್ಟ ಮನೆಯಲ್ಲೇ ವಿಠ್ಠಲನ ಸಣ್ಣ ಮೂರ್ತಿಯ ಮುಂದೆ ಕುಳಿತು ಭಜನೆಯಲ್ಲಿ ಲೀನನಾಗುತ್ತಿದ್ದ. ಒಮ್ಮೆ ಪೂಜೆಗೆ ಕುಳಿತರೆ ಅವನಿಗೆ ಹಸಿವೂ ಇಲ್ಲ, ದಾಹವೂ ಇಲ್ಲ, ಸಮಯದ ಅರಿವೇ ಇರಲಿಲ್ಲ. ಅವನ ಕೈಯಲ್ಲಿದ್ದ ಕ್ಷೌರದ ಪೆಟ್ಟಿಗೆಯೇ ಅವನಿಗೆ ಒಂದು ದೇವಾಲಯ. ಅವನು ಹೇಳುತ್ತಿದ್ದ ಒಂದು ಮಾತು ಎಲ್ಲರಿಗೂ ನೆನಪಿರುತ್ತಿತ್ತು. ಈ ಕನ್ನಡಿ ಮುಖವನ್ನಷ್ಟೇ ಅಲ್ಲ, ಅಹಂಕಾರವನ್ನೂ ತೋರಿಸಲಿ. ಈ ಕತ್ತರಿ ಕೂದಲನ್ನಷ್ಟೇ ಅಲ್ಲ, ಗರ್ವವನ್ನೂ ಕತ್ತರಿಸಲಿ. ಸೇನಾ ಸಾಮಾನ್ಯ ಕ್ಷೌರಿಕನಲ್ಲ, ಅವನು ಬಾಧವ್ಗಢ್ ರಾಜನ ವೈಯಕ್ತಿಕ ಕ್ಷೌರಿಕ. ಅರಮನೆಗೆ ಹೋಗಿ ರಾಜನ ತಲೆಗೂದಲು ಕತ್ತರಿಸುವುದು, ಎಣ್ಣೆ ಹಚ್ಚುವುದು ಅವನ ದಿನನಿತ್ಯದ ಕೆಲಸ. ಆದರೆ ಒಂದು ವಿಷಯ ಸ್ಪಷ್ಟ, ಅವನು ರಾಜನಿಗಿಂತ ಹೆಚ್ಚಾಗಿ ರಾಜಾದಿರಾಜನಾದ ವಿಠ್ಠಲನನ್ನೇ ನಂಬಿದ್ದ. ರಾಜನ ಆಜ್ಞೆಗೂ ಮುಂಚೆ ದೇವರ ಪೂಜೆ ಅವನಿಗೆ ಮುಖ್ಯ. ಇದನ್ನೇ ಕೆಲವರು ಅರ್ಥ ಮಾಡಿಕೊಳ್ಳಲಿಲ್ಲ. ಕ್ಷೌರಿಕನಿಗೆ ಇಷ್ಟೊಂದು ಭಕ್ತಿ ಬೇಕಾ ಎಂದು ಹಾಸ್ಯ ಮಾಡಿದರು. ಆದ್ರೆ ಸೇನಾ ಮಾತ್ರ ತನ್ನ ದಾರಿಯಲ್ಲೇ ನಡೆದ.
ಒಂದು ದಿನ ರಾಜನಿಗೆ ಭಾರೀ ತಲೆನೋವು. ಏನು ಔಷಧಿ ಕೊಟ್ಟರೂ ಕಡಿಮೆ ಆಗಲಿಲ್ಲ. ಸಿಟ್ಟು ನೆತ್ತಿಗೇರಿತು. ರಾಜ ಅಬ್ಬರಿಸಿದ, ಸೈನಿಕರೇ, ಸೇನಾ ನಾಪಿತನನ್ನು ಕೂಡಲೇ ಕರೆದುಕೊಂಡು ಬನ್ನಿ. ಸೈನಿಕರು ಓಡುತ್ತಾ ಸೇನಾ ಮನೆಯ ಮುಂದೆ ಬಂದರು. ಬಾಗಿಲು ಬಡಿದರು, ಮತ್ತೆ ಬಡಿದರು. ಆದರೆ ಒಳಗೆ ಸೇನಾ ವಿಠ್ಠಲನ ಭಜನೆಯಲ್ಲಿ ಮೈಮರೆತಿದ್ದ. ಹೊರಗಿನ ಶಬ್ದವೇ ಅವನಿಗೆ ಕೇಳಿಸಲಿಲ್ಲ. ಪತ್ನಿ ಬಾಗಿಲು ತೆರೆದಳು. ಸೈನಿಕರ ಕೋಪ ನೋಡಿ ಅವಳ ಕೈಕಾಲು ನಡುಗಿತು. ಪತಿ ಪೂಜೆಯಲ್ಲಿ ಇದ್ದಾರೆ ಎಂದು ಹೇಳಿದಳು. ಸೈನಿಕರು ಗರ್ಜಿಸಿದರು, ರಾಜನ ಆಜ್ಞೆ, ಈ ಕ್ಷಣ ಬರಲೇಬೇಕು. ಪತ್ನಿ ಗೊಂದಲಕ್ಕೆ ಒಳಗಾದಳು. ಒಂದು ಕಡೆ ಪತಿಯ ಭಕ್ತಿ, ಇನ್ನೊಂದು ಕಡೆ ರಾಜನ ಕಠಿಣ ದಂಡನೆ. ಅವಳು ಕಣ್ಣೀರಿಟ್ಟು ವಿಠ್ಠಲನ ಮುಂದೆ ಕೈ ಜೋಡಿಸಿದಳು. ತಂದೆ, ನನ್ನ ಪತಿಯ ಭಕ್ತಿಯನ್ನು ನೀನೇ ಕಾಪಾಡು ಎಂದು. ಭಕ್ತ ಸಂಕಷ್ಟದಲ್ಲಿದ್ದಾಗ ದೇವರು ಸುಮ್ಮನೆ ಇರ್ತಾನ? ಅರಮನೆಯ ದ್ವಾರದಲ್ಲಿ ಒಬ್ಬ ವ್ಯಕ್ತಿ ಪ್ರತ್ಯಕ್ಷನಾದ. ಅದೇ ರೂಪ, ಅದೇ ಮುಖ, ಅದೇ ಚರ್ಮದ ಚೀಲ, ಸಾಕ್ಷಾತ್ ಸೇನಾ ನಾಪಿತನಂತೆಯೇ. ಅರಮನೆ ಕಾವಲುಗಾರರು ಅವನನ್ನು ಒಳಗೆ ಬಿಟ್ಟರು. ನಾನು ಸೇನಾ ಎಂದು ಹೇಳಿದಷ್ಟೇ ಸಾಕು, ಆ ವ್ಯಕ್ತಿ ರಾಜನ ಮುಂದೆ ನಿಂತ. ಎಣ್ಣೆಯ ಬಟ್ಟಲನ್ನು ಎತ್ತಿಕೊಂಡ. ರಾಜನ ತಲೆಗೆ ಎಣ್ಣೆ ಹಾಕಲು ಶುರು ಮಾಡಿದ. ಆ ಬೆರಳುಗಳು ತಲೆಗೆ ಸೋಕಿದ ಕ್ಷಣದಲ್ಲೇ ರಾಜನ ತಲೆನೋವು ಕರಗಿದಂತಾಯಿತು. ರಾಜ ಆಶ್ಚರ್ಯದಿಂದ ಎಣ್ಣೆಯ ಬಟ್ಟಲನ್ನು ಕೆಳಗೆ ಬಾಗಿ ನೋಡಿದ. ಅಲ್ಲಿ ಮಾನವನ ಮುಖವಿರಲಿಲ್ಲ. ಕಡು ನೀಲಿ ಬಣ್ಣದ ದೇಹ, ಕೈಯಲ್ಲಿ ಶಂಖಚಕ್ರ, ಮುಖದಲ್ಲಿ ದಿವ್ಯ ಮಂದಹಾಸ. ಅದು ಸಾಕ್ಷಾತ್ ಪಾಂಡುರಂಗ ವಿಠ್ಠಲ. ರಾಜ ದಂಗಾದ, ಸ್ತಬ್ಧನಾದ. ಜಗತ್ತನ್ನಾಳುವವನು ಇಂದು ತನ್ನ ಭಕ್ತನಿಗಾಗಿ ಕ್ಷೌರಿಕನ ಕೆಲಸ ಮಾಡುತ್ತಿದ್ದ. ಕೆಲಸ ಮುಗಿದ ಕೂಡ್ಲೆ ಆ ದಿವ್ಯ ರೂಪ ಮಾಯವಾಯಿತು. ಸ್ವಲ್ಪ ಹೊತ್ತಿನ ನಂತರ ನಿಜವಾದ ಸೇನಾ ಓಡುತ್ತಾ ಬಂದ. ರಾಜನ ಪಾದಕ್ಕೆ ಬಿದ್ದು, ಕ್ಷಮಿಸಿ ಪ್ರಭು, ಪೂಜೆಯಲ್ಲಿ ತಡವಾಯಿತು ಎಂದ. ರಾಜ ಬೆರಗಾಗಿ ಕೇಳಿದ, ಸೇನಾ, ಈಗ ತಾನೇ ನೀನು ಬಂದು ಕೆಲಸ ಮಾಡಿ ಹೋಗಲಿಲ್ವೇ? ಸೇನಾ ಗಾಬರಿಯಾದ. ರಾಜ ಚರ್ಮದ ಚೀಲ ತೋರಿಸಿದ. ಸೇನಾ ಅದನ್ನು ತೆರೆದಾಗ ಅದರೊಳಗಿನ ಹಳೆಯ ಉಪಕರಣಗಳು ಚಿನ್ನದಂತೆ ಹೊಳೆಯುತ್ತಿದ್ದವು. ಅರಮನೆ ತುಂಬ ತುಳಸಿಯ ಸುಗಂಧ ಹರಡಿತ್ತು. ಅವನು ಅರ್ಥ ಮಾಡಿಕೊಂಡು, ನನಗಾಗಿ ಪರಮಾತ್ಮನೇ ತನ್ನ ಕೈ ಕೆಸರು ಮಾಡಿಕೊಂಡಿದ್ದಾನೆ. ಸೇನಾ ಅಳುತ್ತಾ ವಿಠ್ಠಲನ ಪಾದದಲ್ಲಿ ಬಿದ್ದ.
ರಾಜನು ಗರ್ವ ಬಿಟ್ಟು ಸೇನಾ ಶಿಷ್ಯನಾದ. ಬಂಧುಗಳೇ, ಈ ಕಥೆ ಕೇಳಿದಾಗ ಕೆಲವರಿಗೆ ಒಂದು ಸಂಶಯ ಬರುತ್ತದೆ. ಇದು ಕೇವಲ ಪುರಾಣದ ಕಥೆಯಾ ಅಥವಾ ನಿಜವಾಗಿಯೂ ಎಲ್ಲೋ ನಡೆದ ಘಟನೆಯಾ? ಈ ಪ್ರಶ್ನೆಗೆ ಉತ್ತರ ಕೊಡೋದೇ ಈ ಸಣ್ಣ ಕಥೆ. ಬಹಳ ವರ್ಷಗಳ ಹಿಂದೆ, ಸುಮಾರು 13ನೇ 14ನೇ ಶತಮಾನದಲ್ಲಿ ಇಂದಿನ ಮಧ್ಯಪ್ರದೇಶದ ಬಾಂಧವ್ಗಢ್ ಅನ್ನೋ ಪ್ರದೇಶದಲ್ಲಿ ಒಂದು ಸಣ್ಣ ರಾಜ್ಯ ಇತ್ತು. ಇವತ್ತು ಅದು ಅರಣ್ಯ, ಕೋಟೆ ಅಂತ ಪ್ರಸಿದ್ಧ. ಆದ್ರೆ ಆಗ ಅದು ರಾಜನ ಆಡಳಿತದಲ್ಲಿದ್ದ ಊರು. ಅಲ್ಲಿ ಆಳುತ್ತಿದ್ದ ರಾಜನ ಹೆಸರು ರಾಜ ರಾಮ್. ಬಹಳ ವರ್ಷಗಳ ನಂತರ ಮಹಾರಾಷ್ಟ್ರದ ಮಹಾನ್ ಸಂತ ಮಹೀಪತಿ ಭಾರತದಾದ್ಯಂತ ಸಂಚರಿಸಿ ಭಕ್ತರ ಜೀವನದ ಕತೆಗಳನ್ನು ಸಂಗ್ರಹಿಸಿದರು. ಅವರು ಬರೆದ ಗ್ರಂಥವೇ ಭಕ್ತ ವಿಜಯ. ಆ ಗ್ರಂಥದಲ್ಲಿ ಸೇನಾನಾಪಿತರ ಕತೆ ಸಂಪೂರ್ಣವಾಗಿ ಇದೆ. ಇಂದಿಗೂ ಬಾಂಧವ್ಗಢ್ ಭಾಗದಲ್ಲಿ ಸೇನಾ ನಾಪಿತರ ನೆನಪಿಗಾಗಿ ಕೆಲವು ಸ್ಥಳಗಳಿವೆ ಅಂತ ಹೇಳ್ತಾರೆ. ಅವರ ವಂಶಸ್ಥರು ಇದ್ದಾರೆ ಅನ್ನೋ ಮಾತೂ ಕೇಳಿ ಬರ್ತದೆ. ಅದಕ್ಕೆ ಬಂಧುಗಳೇ, ಈ ಕಥೆ ಕೇವಲ ಕಲ್ಪನೆ ಅಲ್ಲ, ಇದು ಭಕ್ತಿಯ ಶಕ್ತಿಯ ಕಥೆ. ಒಬ್ಬ ಸಾಮಾನ್ಯ ಮನುಷ್ಯನ ನಿಷ್ಠೆ ರಾಜನ ಅರಮನೆಯನ್ನು, ಧರ್ಮ ಗ್ರಂಥಗಳನ್ನು ತಲುಪಿದ ಕಥೆ. ಇದನ್ನು ತಿಳಿದುಕೊಂಡ ಮೇಲೆ ಸೇನಾ ನಾಪಿತನ ಪವಾಡ ಇನ್ನೂ ಗಾಢವಾಗಿ ನಮ್ಮ ಹೃದಯಕ್ಕೆ ತಾಕುತ್ತೆ. ಕಥೆಯ ಸಾರ. ಬಂಧುಗಳೇ, ಈ ಕಥೆ ನಮಗೆ ಒಂದು ಸತ್ಯ ಹೇಳುತ್ತದೆ. ದೇವರು ಕೇವಲ ಮಂದಿರದಲ್ಲಿಲ್ಲ, ನಮ್ಮ ಕೆಲಸದಲ್ಲಿದ್ದಾನೆ. ನಾವು ಮಾಡುವ ಕೆಲಸವನ್ನು ಭಕ್ತಿಯಿಂದ ಪ್ರಾಮಾಣಿಕವಾಗಿ ಮಾಡಿದರೆ ಭಗವಂತ ಅದಕ್ಕೂ ಹೆಗಲು ಕೊಡುತ್ತಾನೆ. ಕಾಯಕವೇ ಕೈಲಾಸ ಎಂಬ ಮಾತಿಗೆ ಇದಕ್ಕಿಂತ ದೊಡ್ಡ ಉದಾಹರಣೆ ಇದೆಯೇ? ನಿಮಗೆ ಈ ಕತೆ ಇಷ್ಟವಾದರೆ Katha jnana ಚಾನೆಲ್ನು ಲೈಕ್ ಮಾಡಿ, ಶೇರ್ ಮತ್ತು ಕಮೆಂಟ್ ಮಾಡೋದನ್ನ ಮರೆಯದಿರಿ. ಇಂತಹ ಇನ್ನಷ್ಟು ಪುಣ್ಯಕಥೆಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಅದ್ಭುತ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.